ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Ravichandra. ಎಲ್ಲರಿಗೂ RC Academy YouTube ಚಾನಲ್ಗೆ ಸ್ವಾಗತವನ್ನು ಕೊಡ್ತಾ, ನಾನು 3 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ಉತ್ತಮವಾದಂತಹ ಒಂದು ಪ್ರತಿಕ್ರಿಯೆ ಬರ್ತಾ ಇದೆ. ಸುಮಾರು 340 ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ. ಇದೇ ರೀತಿ ಮುಂದಿನ ನನ್ನ ವಿಡಿಯೋಗಳು ನಿಮಗೆ ಬೇಕಪ್ಪ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಎಲ್ಲರಿಗೂ ನನ್ನ RC Academy YouTube channel ಕಡೆಯಿಂದ ನಿಮಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನೀವು ನನಗೆ ಪ್ರೋತ್ಸಾಹನ ಕೊಡ್ತಾ ಇದ್ದೀರಾ, ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಪ್ರೇರಣೆಯನ್ನು ಕೊಡ್ತಾ ಇದ್ದೀರಾ. ನಾವು ಹಿಂದಿನ ತರಗತಿಯಲ್ಲಿ ಅಕ್ಷರಗಳ ಒಂದು ಉತ್ಪತ್ತಿ ಸ್ಥಾನಗಳು, ಅಂದರೆ ಅಕ್ಷರಗಳು ಎಲ್ಲಿ ಹುಟ್ಟುತ್ತಾ ಹೋಗುತ್ತೆ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯನ್ನು ಮಾಡಿದ್ವಿ. ಯಾರಾದರೂ ಆ ಒಂದು ವಿಡಿಯೋವನ್ನು ನೋಡಿಲ್ಲಪ್ಪ ಅಂತಂದರೆ ನಾನು ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಒಂದು ವಿಡಿಯೋವನ್ನು ಹಾಕ್ತಾ ಹೋಗ್ತೀನಿ. ನೀವು ಅಲ್ಲಿ ಹೋಗಿ ಅದನ್ನು ನೋಡ್ಕೋಬೋದು. ಈ ದಿನದ ಒಂದು ತರಗತಿ ಏನಪ್ಪ ಅಂತಂದರೆ ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳು ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಚರ್ಚೆ ಮಾಡ್ತಾ ಹೋಗ್ತಾ ಇದ್ದೀನಿ. ಏನು ವ್ಯಂಜನಗಳು ಅಂತ ನಾವು ಕರಿತಾ ಹೋಗ್ತೀವೋ ಆ ವ್ಯಂಜನಗಳು ನಾವು ಪರಿಪೂರ್ಣತೆಯನ್ನು ಪಡಿಬೇಕಪ್ಪ ಅಂದರೆ ಸ್ವರಗಳ ಒಂದು ಸಹಾಯ ಬೇಕು. ಅಂದರೆ ಕ ಇಂದ ಳವರೆಗಿನ ಏನು 34 ವ್ಯಂಜನಗಳಿದಾವೋ ಆ ವ್ಯಂಜನಗಳಿಗೆ ನಾವು ಅರ್ಥಪೂರ್ಣವಾದಂತಹ ಒಂದು ಶಬ್ದವನ್ನು ರಚನೆ ಮಾಡಬೇಕಪ್ಪ ಅಂತಂದರೆ ಸ್ವರಗಳನ್ನು ನಾವು ಸೇರಿಸಲೇಬೇಕು. ಸ್ವರಗಳ ಸಹಾಯ ಇಲ್ಲದಲೇ ವ್ಯಂಜನಗಳು ಪರಿಪೂರ್ಣತೆಯನ್ನು ಪಡ್ಕೊಳ್ಳಲ್ಲ. ಅಂದರೆ ನೋಡ್ಬೋದು ನೀವು ಇಲ್ಲಿ ವ್ಯಂಜನಕ್ಕೆ ಸ್ವರ ಸೇರಿಸಿದಾಗ ಆಗುವ ಅಕ್ಷರಕ್ಕೆ ನಾವು ಗುಣಿತಾಕ್ಷರ ಅಂತ ಕರಿತಾ ಹೋಗ್ತೀವಿ. ಉದಾಹರಣೆಗೆ ನೋಡಿ, ನನ್ನ ಹೆಸರು Ravichandra ಅಲ್ವಾ? ನಾನು ರವಿ ಅಂತ ಬರಿಬೇಕಪ್ಪ ಅಂತಂದರೆ ರ ರ ಆ ಅನ್ನುವಂತಹ ಒಂದು ಸ್ವರಾಕ್ಷರ ಸಹಾಯ ಮಾಡ್ತಾ ಇದೆ. ಅದೇ ರೀತಿ ವಿ ಅಂತ ಬರಿಬೇಕಪ್ಪ ಅಂದರೆ ನಾನು ಇ ಅನ್ನುವಂತಹ ಒಂದು ಸ್ವರಾಕ್ಷರ ನನಗೆ ಸಹಾಯ ಮಾಡ್ತಾ ಇದೆ. ಅಂದರೆ ಒಂದು ಶಬ್ದವನ್ನು ನಾವು ರಚನೆ ಮಾಡಬೇಕಪ್ಪ ಅಂತಂದರೆ ಸ್ವರಗಳ ಸಹಾಯ ಬೇಕೇ ಬೇಕು. ಉದಾಹರಣೆಗೆ ನಾನು ಇಲ್ಲಿ ನೋಡಿ ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಏನಪ್ಪ ಅಂದರೆ the plus A they ಅಂತ ಆಗ್ತಾ ಇದೆ, ವ ಪ್ಲಸ್ ಅ ವ ಆಗ್ತಾ ಇದೆ, ರ ಪ್ಲಸ್ ಉ ರು. ನೋಡಿ, 3 ವ್ಯಂಜನಗಳಿದ್ದಾವೆ. ಆ 3 ವ್ಯಂಜನಗಳಿಗೆ 3 ಸ್ವರಾಕ್ಷರಗಳನ್ನು ನಾವು ಸೇರಿಸಿದಾಗ ಒಂದು ಅರ್ಥಪೂರ್ಣವಾದಂತಹ ಒಂದು ಶಬ್ದ ರಚನೆ ಆಗ್ತಾ ಹೋಗುತ್ತೆ. ಅದ್ಯಾವುದಪ್ಪ ಅಂದರೆ ದೇವರು.
ನೋಡಿ, ಈ ದೇವರು ಅನ್ನುವಂತಹ ಒಂದು ಶಬ್ದವನ್ನು ನಾವು ರಚನೆ ಮಾಡಬೇಕಪ್ಪ ಅಂತಂದರೆ ಅದಕ್ಕೆ ಈ ಸ್ವರಾಕ್ಷರಗಳು ಬೇಕೇ ಬೇಕು. ನಾವು ಸ್ವರಾಕ್ಷರಗಳ ಸಹಾಯ ಇಲ್ದಲೇ ನಾವು ವ್ಯಂಜನಗಳನ್ನು ನಾವು ಬರೀಲಿಕ್ಕೆ ಆಗಲ್ಲ. ನೋಡಿ, ನಾವು ಮತ್ತೊಂದು ವಿಚಾರವನ್ನು ನಾವು ಗಮನಿಸ್ಬೋದು. ಪ್ರತಿಯೊಂದು ಸ್ವರಕ್ಕೆ ತನ್ನದೇ ಆದಂತಹ ಚಿಹ್ನೆ ಇದೆ. ಅದನ್ನು ನಾವು ಸ್ವರ ಚಿಹ್ನೆಗಳು ಅಂತ ಕರಿತಾ ಹೋಗ್ತೀವಿ. ಇಲ್ಲಿ ನೋಡ್ಬೋದು ನಿಮಗೆ, ನಾವು ಸುಮಾರು 13 ಸ್ವರಾಕ್ಷರಗಳಿದ್ದಾವೆ. ಆ 13 ಸ್ವರಾಕ್ಷರಗಳಿಗೂ ತನ್ನದೇ ಆದಂತಹ ಕೆಲವೊಂದು ಚಿಹ್ನೆಗಳಿದೆ. ತಲೆಕಟ್ಟು, ಇಳಿ, ಗುಡಿಸು, ಗುಡಿಸಿನ ದೀರ್ಘ, ಕೊಂಬು, ಕೊಂಬಿನ ದೀರ್ಘ, ಒಟ್ರುಸುಳಿ, ಏತ್ವ, ಏತ್ವನ್ ದೀರ್ಘ, ಐತ್ವ, ಓತ್ವ, ಓತ್ವನ್ ದೀರ್ಘ, ಔತ್ವ. ನೋಡಿ, ಏನು 13 ಸ್ವರಾಕ್ಷರಗಳಿದ್ದಾವೋ ಆ 13 ಸ್ವರಾಕ್ಷರಗಳು ತನ್ನದೇ ಆದಂತಹ ಒಂದು ಚಿಹ್ನೆಯನ್ನು ಹೊಂದಿದ್ದಾವೆ. ಅದನ್ನೇ ನಾವು ಸ್ವರ ಚಿಹ್ನೆಗಳು ಅಂತ ಕರಿತಾ ಹೋಗ್ತೀವಿ. 34 ವ್ಯಂಜನಗಳಿಗೆ ನಾವು ತಲಾ 13 ಸ್ವರಾಕ್ಷರಗಳನ್ನು ಸೇರಿಸುವುದರಿಂದ ಸುಮಾರು 442 ಏನು ಮಾಡ್ಬೋದು, ಗುಣಿತಾಕ್ಷರಗಳನ್ನು ನಾವು ರಚಿಸಬಹುದು. ಎಷ್ಟು? 442 ಗುಣಿತಾಕ್ಷರಗಳನ್ನು ನಾವು ರಚನೆ. ಅದೇ ರೀತಿ ನಾವಿವಾಗ ಸಂಯುಕ್ತಾಕ್ಷರ ಅಂತ ನೋಡ್ತಾ ಹೋದಾಗ ಏನಪ್ಪ ಸಂಯುಕ್ತಾಕ್ಷರ ಅಂದರೆ ಅದನ್ನು ಒತ್ತಕ್ಷರ ಅಂತಲೂ ಹೇಳ್ತಾ ಹೋಗ್ತೀವಿ. ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವಂತಹ ಒಂದು ಅಕ್ಷರ ಇದೆಯಲ್ವಾ, ಅದನ್ನು ನಾವು ಸಂಯುಕ್ತಾಕ್ಷರ ಅಂತ ಹೇಳ್ತಾ ಹೋಗ್ತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಏನೊಂದು ಅಕ್ಷರ ಆಗ್ತಾ ಹೋಗುತ್ತೋ ಅದನ್ನು ನಾವು ಸಂಯುಕ್ತಾಕ್ಷರ ಅಂತ ಕರಿತಾ ಹೋಗ್ತೀವಿ. ಉದಾಹರಣೆಯನ್ನು ನೋಡ್ತಾ ಹೋದಾಗ ಇಲ್ಲಿ ಅಪ್ಪ ಅನ್ನುವಂತಹ ಒಂದು ಸಂಯುಕ್ತಾಕ್ಷರ ಇದೆ. ನೋಡಿ, ನೋಡಲಿಕ್ಕೆ ಮೇಲ್ನೋಟಕ್ಕೆ ನಮಗೆ ಎರಡೇ ಅಕ್ಷರ ಅಂತ ಅನಿಸ್ತಾ ಹೋಗುತ್ತೆ. ಇಲ್ಲಿ ಅ ಪ ಎರಡೇ ಅಕ್ಷರ ಇದೆ. ಆದರೆ ನೋಡಿ ಇಲ್ಲಿ ಅ ಪ ಪ ಅ ನಾಲ್ಕು ಅಕ್ಷರಗಳಿದ್ದಾವೆ. ಅದರಲ್ಲಿ ಪ ಅನ್ನುವಂತಹ ಸಂಯುಕ್ತಾಕ್ಷರ ಇದೆಯಲ್ವ, ಇಲ್ಲಿ ಎರಡು ವ್ಯಂಜನಗಳಿದ್ದಾವೆ. ಆ ವ್ಯಂಜನಕ್ಕೆ ಒಂದು ಸ್ವರ ಸೇರಿ ಸಂಯುಕ್ತಾಕ್ಷರ ಆಗ್ತಾ ಇದೆ. ಹಾಗಾಗಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವಂತಹ ಒಂದು ಅಕ್ಷರ ಇದೆಯಲ್ವ, ಅದನ್ನು ನಾವು ಸಂಯುಕ್ತಾಕ್ಷರ ಅಥವಾ ಒತ್ತಕ್ಷರ, ಇದನ್ನು ದ್ವಿತ್ವಾಕ್ಷರ ಅಂತಲೂ ಸಹ ಕರಿತಾ ಹೋಗ್ತಾರೆ. ಈ ಸಂಯುಕ್ತಾಕ್ಷರಗಳಲ್ಲಿ ನಾವು ಎರಡು ಪ್ರಕಾರಗಳು ನೋಡ್ತಾ ಹೋಗ್ತೀವಿ. ಒಂದು ಸಜಾತಿಯ ಸಂಯುಕ್ತಾಕ್ಷರ, ಮತ್ತೊಂದು ವಿಜಾತಿಯ ಸಂಯುಕ್ತಾಕ್ಷರ ಅಂತ. ಏನಪ್ಪ ಸಜಾತಿ ಸಂಯುಕ್ತಾಕ್ಷರ ಅಂತಂದ್ರೆ? ಹಾಗಾದ್ರೆ ಸಜಾತಿ ಅಂದರೆ ಅದೇ ಜಾತಿಯ ಅಕ್ಷರ ಸೇರಿಸಿ ನಾವು ಸಂಯುಕ್ತಾಕ್ಷರವನ್ನು ಮಾಡ್ತಾ ಹೋಗ್ತೀವಿ. ನೋಡಿ, ಇಲ್ಲಿ ಒಂದೇ ಜಾತಿಯ ಎರಡು ವ್ಯಂಜನಗಳು ಒಟ್ಟಿಗೆ ಸೇರಿ ಆಗುವ ಸಂಯುಕ್ತಾಕ್ಷರ ಅಂದರೆ ಉದಾಹರಣೆಗೆ ಹಗ್ಗ ಅಂತ ಇದೆ. ನೋಡಿ, ಇಲ್ಲಿ ಗಗೆ ಘ ವ್ಯಂಜನಾಕ್ಷರನೇ ಇದೆ. ಹಾಗಾಗಿ ಇದನ್ನು ಸಜಾತಿ ಸಂಯುಕ್ತಾಕ್ಷರ ಅಂತ ಹೇಳ್ತೀವಿ. ಉದಾಹರಣೆಗೆ ಕನ್ನಡ, ಅಮ್ಮ, ಸೊ ನಾಗೆ ನಾವತ್ತೇ ಇದೆ, ಮಾಗೆ ಮಾವತ್ತೇ ಇದೆ. ಅಂದರೆ ಅದೇ ಜಾತಿಯ ವ್ಯಂಜನಗಳು ಸೇರಿ ಸಂಯುಕ್ತಾಕ್ಷರ ಆಗ್ತಾ ಹೋಗುತ್ತೆ ಅಂತ ಅರ್ಥ. ನೆಕ್ಸ್ಟು ವಿಜಾತಿ ಸಂಯುಕ್ತಾಕ್ಷರ ಅಂದರೆ ಏನು? ಬೇರೆ ಬೇರೆ ಜಾತಿಯ ವ್ಯಂಜನಗಳು ಒಟ್ಟಿಗೆ ಸೇರಿ ಆಗುವಂತಹ ಒಂದು ಸಂಯುಕ್ತಾಕ್ಷರ ಅಂತ. ಅಂದರೆ ಬೇರೆ ಬೇರೆ ಜಾತಿಯ ವ್ಯಂಜನಗಳು. ಉದಾಹರಣೆ ನೋಡ್ತಾ ಹೋದ ನಾವಿಲ್ಲಿ ಆರ್ಯ ಅಂತ ಇದೆ, ಯಾಗೆ ರಾವತ್ತಿದೆ, ಬೇರೆ ಬೇರೆ ಜಾತಿ. ಅಸ್ತ್ರ ಅಂತ ಇದೆ, ಇಲ್ಲಿ ಸಾ ಒಂದು ವ್ಯಂಜನಾಕ್ಷರ, ತಾವೊಂದು ವ್ಯಂಜನಾಕ್ಷರ, ರಾವೊಂದು ವ್ಯಂಜನಾಕ್ಷರ. ಅಂದರೆ ಬೇರೆ ಬೇರೆ ಜಾತಿಯ ವ್ಯಂಜನಗಳಿದ್ದಾವೆ. ಸ್ವಾತಂತ್ರ್ಯ, ಇಲ್ಲಿಯೂ ಸಹ ಬೇರೆ ಬೇರೆ ಜಾತಿಯ ವ್ಯಂಜನಗಳಿದ್ದಾವೆ. ಹೀಗೆ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿ ಸಂಯುಕ್ತಾಕ್ಷರವಾದರೆ ಅದನ್ನು ನಾವು ವಿಜಾತಿ ಸಂಯುಕ್ತಾಕ್ಷರ ಅಂತ ಕರಿತಾ ಹೋಗ್ತೀವಿ. ಸೊ ಇಂದಿನ ತರಗತಿಯಲ್ಲಿ ನಾವು ಗುಣಿತಾಕ್ಷರಗಳು ಮತ್ತು ಸಂಯುಕ್ತಾಕ್ಷರಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಮೊಂದಿಗೆ ಒಂದು ವಿಷಯವನ್ನು ಹಂಚ್ಕೋಬೇಕು. ಮುಂದಿನ ದಿನಗಳಲ್ಲಿ ನಾನು ಕನ್ನಡದ ಪ್ರಮುಖ ಕವಿಗಳ ಬಗ್ಗೆ ಪರಿಚಯವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕನ್ನಡದ ಪ್ರಖ್ಯಾತ ಕವಿಗಳ ಬಗ್ಗೆ ಕೇಳ್ತಾ ಹೋಗ್ತಾರೆ. ಹಾಗಾಗಿ ಪ್ರತಿದಿನ ಒಬ್ಬೊಬ್ಬ ಕವಿಯ ಬಗ್ಗೆ ನಿಮಗೆ ಸಂಕ್ಷಿಪ್ತವಾದ ಒಂದು ಪರಿಚಯವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ ಹೀಗೆ ಇರುತ್ತೆ ಅಂತ ಅಂದ್ಕೊಂಡು ನಾನು ಭಾವಿಸ್ತಾ ಇದ್ದೀನಿ. ನೀವೇನಾದರೂ ನಮ್ಮ ಇನ್ನು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕಂದರೆ ನಾವು ಮಾಡುವಂತಹ ಒಂದು ಹೊಸ ಹೊಸ ವೀಡಿಯೋಗಳನ್ನು ನಿಮಗೆ ನೋಡಬೇಕಪ್ಪ ಅಂದರೆ ನೀವು ಬೆಲ್ ಬಟನನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಹಾಗಾಗಿ ನಿಮ್ಮ ಒಂದು ಲೈಕ್ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ನಮಗೆ ಪ್ರೇರಣೆಯನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಲೈಕ್ ಮಾಡಿ ನಮಗೆ ಪ್ರೋತ್ಸಾಹವನ್ನು ಕೊಡ್ತಿ ಅಂತ ಕೇಳ್ತಾ ಇದರಿಂದ ಒಂದು ತರಗತಿಯನ್ನು ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.